ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ Darshan ರವರಿಗೆ ರಿಲೀಸ್ ಆಗ್ತಾರಾ ಅಂತಂದದ್ದು ಬಿಡುಗಡೆಗೊಳ್ತಾರಾ? ತಾಳ್ಮೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂದ ವಿಜಯಲಕ್ಷ್ಮಿ. ಗಂಡನಿಗೆ ಹೆಂಡತಿ ಸಲ್ಲಿಸಬೇಕಾದ ಸಾರ್ಥಾರ್ಥ ಗೌರವವನ್ನು ಸಲ್ಲಿಸಿರುವ ಏಕೈಕ ಪತ್ನಿ, ಅದರಲ್ಲಿ ಕೂಡ ಸ್ಟಾರ್ ನಟರ Darshan ಅವರ ಪತ್ನಿ. ಎಷ್ಟು ಕ್ಷಮೆ, ಅದೆಷ್ಟು ಪ್ರಾರ್ಥನೆ, ಓಡಾಟ ಮತ್ತು ನಿರಂತರ ಪೂಜೆ ಮುಂದುವರಿಯುತ್ತದೆ. ಕಾಮಾಖ್ಯ ದೇವಸ್ಥಾನಕ್ಕೆ ಹೋದ್ಲು, ಅಲ್ಲೆಲ್ಲೋ ನೇಪಾಳಕ್ಕೆ ಹೋದ್ಲು ಮತ್ತು ಅಲ್ಲೆಲ್ಲೋ ತಮಿಳುನಾಡು ಕೂಡ ಹೋದ್ರು. ಯಾಕಂದ್ರೆ ತನ್ನ ಗಂಡನ ಬಿಡುಗಡೆಗಾಗಿ. ಎಂದೆಲ್ಲ ನಾಳೆ ಎದುರು ನನ್ನ ಗಂಡ ಬಿಡುಗಡೆ ಆಗೇ ಆಗ್ತಾನೆ ಎಂಬ ನಂಬಿಕೆ ವಿಜಯಲಕ್ಷ್ಮಿ ಅವರಿಗಿದೆ ಮತ್ತು ಅವರ ಮನದಾಳ ಮಾತು ಕೂಡ ಹೌದು. ನಟ Darshan ರವರು ಶೀಘ್ರವೇ ಬಿಡುಗಡೆ ಆಗ್ತಾರೆ. ತಾಳ್ಮೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನ್ಯಾಯ ಯಾವುದು, ಧರ್ಮ ಯಾವುದು, ಸತ್ಯ ಯಾವುದು, ದೇವರು ಎಲ್ಲವನ್ನು ಗಮನಿಸ್ತಾ ಇರ್ತಾನೆ. ಗಂಡ ಏನ್ ತಪ್ಪು ಮಾಡಿದ್ರು ಮತ್ತು ಕಾನೂನು ದೃಷ್ಟಿಯಲ್ಲಿ ಗಂಡ ಮಾಡಿದ್ರು ತಪ್ಪೇ ಆದ್ರೂ ತನ್ನ ಕೊರಳಿಗೆ ಕಟ್ಟಿದ ಮಾಂಗಲ್ಯ ಸೂತ್ರಧಾರ ಗಂಡ. ಆ ಗಂಡ ಏನೇ ಮಾಡಿದ್ರು ಕೂಡ ಹೆಂಡತಿ ಸಹಿಸಿಕೊಳ್ತಾಳೆ. ಅದರಲ್ಲಿ ಕೂಡ ಭಾರತೀಯ ದಾಂಪತ್ಯ ಜೀವನ ಜೀವನವನ್ನು ನೀವು ಗಮನಿಸುವುದಾದರೆ ಹೆಂಡತಿಯ ಸರ್ವಸ್ವವನ್ನು ಕೂಡ ಗಂಡನಿಗೆ ತ್ಯಾಗ ಮಾಡ್ತಾಳೆ. ತನ್ನ ದೇಹ ಮನಸ್ಸು ಮಾತ್ರವಲ್ಲದೆ ತನ್ನ ತಾಳ್ಮೆಯನ್ನು ಕೂಡ ಗಂಡನಿಗೆ ಸಮರ್ಪಿಸುತ್ತಾಳೆ. ಅದುವೇ ಹೆಂಡತಿ. ಗಂಡ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದ್ರೆ ಏನಂತೆ, ಪ್ರಾರ್ಥನೆ ಮಾಡ್ತೀನಿ ದೇವರಲ್ಲಿ, ಯಥೋ ಧರ್ಮಸ್ತದೋ ಜಯ. ಅಂದ್ರೆ ಆ ಧರ್ಮ ಎಲ್ಲಿದೆಯೋ ಅಲ್ಲಿ ಜಯ ಸಿಕ್ಕೇ ಸಿಗುತ್ತದೆ. ನನ್ನ ಗಂಡ ಪ್ರೇರೇಪಣೆ ಕೊಟ್ಟಿದ್ದಾನೋ ಅಥವಾ ಕೊಲೆನೇ ಮಾಡಿದ್ದಾನೋ ಅದನ್ನ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಆದ್ರೆ ನಿರಂತರವಾದಂತ ಮಾನಸಿಕ ಹಿಂಸೆ, ಜೈಲಿನಲ್ಲಿ ಎದುರಿಸಿದಂತ D Boss ಅವರು ಮೂಲಭೂತ ಸೌಕರ್ಯ, ಆತ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಇದರಿಂದ ಮುಕ್ತಿ ಸಿಗಬೇಕು. ಮತ್ತೊಂದು ಕಡೆ ತಂದೆಯ ಬಿಡುಗಡೆಗಾಗಿ ಮಗ ವಿನೀಶ್ ಇವನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾನೆ ಮತ್ತು ಗಂಡನ ಬಿಡುಗಡೆಗಾಗಿ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ. ಮತ್ತೊಂದು ಕಡೆ ಹೇಳೋದಾದ್ರೆ ಮಗನ ಬಿಡುಗಡೆಗಾಗಿ ಮೀನಾ ತೂಗುದೀಪ್, ಸಹೋದರನ ಬಿಡುಗಡೆಗಾಗಿ ತಮ್ಮ, ಹೀಗೆ ಕುಟುಂಬಸ್ಥರ ಪ್ರಾರ್ಥನೆಯು ಕೂಡ ಒಂದು ಕಡೆ. ಮತ್ತು ಅತಿ ಹೆಚ್ಚಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ನಮ್ಮ D Boss ಅವರು ಬಿಡುಗಡೆ ಆಗ್ಬೇಕು ಅಂತ ಹೇಳಿ ಅದೇನು ಹೋಮ ಹವನಗಳು, ಪೂಜೆ ಪುರಸ್ಕಾರಗಳು, ಒಬ್ಬೊಬ್ಬ ನಿಜಕ್ಕೂ Darshan ರವರಿಗೆ ಹೀಗೆ ಮೆಚ್ಚಲೇಬೇಕು. ಆದ್ರೆ ಕಾನೂನು ಹಂಗಲ್ವಲ್ಲ. ಕಾನೂನಿಗೆ ಅವರು Darshan ಆದ್ರೇನು ಯಾರಾದ್ರೇನು, ತಪ್ಪು ಮಾಡಿದೀಯಾ? ಚಿತ್ರದುರ್ಗದಲ್ಲಿ ಮೆಡಿಕಲ್ ಶಾಪ್ ನಲ್ಲಿ ಕೆಲಸ ಮಾಡುತ್ತಿದ್ದ, ಕೇವಲ ನಲವತ್ತೆರಡು ಕೆಜಿ ತೂಕ ಇದ್ದ, ನೆಟ್ಟಗೆ ನಿಂತ್ಕೊ ಅಂದ್ರೆ ಐದು ನಿಮಿಷ ಬೇಕಾಗಿತ್ತಂತೆ ಆ ವೀಕ್ನೆಸ್ ಮನುಷ್ಯನಿಗೆ. ಅವನನ್ನ ಚಿತ್ರದುರ್ಗದಿಂದ ಕರೆಸಿ ಪಟ್ಟಣಗೆರೆ ಶೆಡ್ಡಿಗೆ ಹಾಕೊಂಡು ತುಳಿದಿದ್ದಾರಂತೆ. ಅದಾದ ನಂತರ ಅವನು ಸತ್ತಾದ ಅಂತ ಗೊತ್ತಾದ ನಂತರ ಎತ್ಕೊಂಡೋಗಿ ಕಸ ಎಸೆಯುವ ಜಾಗಕ್ಕೆ ಬಿಸಾಕಿದಾರಂತೆ. ಸೊ ಈ ತರದ ಆರೋಪಗಳನ್ನ ಎದುರಿಸ್ತಾ ಇರೋ ಇವರು ನ್ಯಾಯಾಲಯ ಇದಕ್ಕೆ ಏನ್ ತೀರ್ಪು ಕೊಡುತ್ತೋ ಅದರತ್ತ ಎಲ್ಲರ ಚಿತ್ತ ನೆಟ್ಟಿರುವಂತದ್ದು. ಸೊ ಇಂದಲ್ಲ ನಾಳೆ ಬಿಡುಗಡೆಗೊಳ್ತಾರೆ ಎನ್ನುವಂತಹ ಭರವಸೆಯನ್ನು ಕೂಡ ವಿಜಯಲಕ್ಷ್ಮಿ ಅವರು ವ್ಯಕ್ತಪಡಿಸ್ತಾರೆ. ತಾಳ್ಮೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂದ ವಿಜಯಲಕ್ಷ್ಮಿ ಗಂಡನಿಗೆ ಪ್ರಾಮಾಣಿಕ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಂಧುಗಳೇ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಧನ್ಯವಾದಗಳು.